ನಾನು ಯೋಚಿಸ್ತಾ ಇದ್ದೀನಿ, ಇದರಿಂದ ಏನು ಬೆನಿಫಿಟ್ ಇದೆ ಅಂತ. ನಮ್ಮ ಆಂಟಿ ಬಾಚಿ ಬಾಚಿ ಉದುರಿರೋ ಕೂದಲನ್ನೆಲ್ಲ ಕವರಲ್ಲಿ ಹಾಕಿ ಅವ್ರ ಬೀರುನಲ್ಲಿ ಎತ್ತಿಕೊಂಡ್ಬಿಟ್ಟಿದ್ದಾರೆ. ನಾನು ಅವ್ರ ಬೀರು ತೆಗೆದು ನೋಡಿದಾಗ ಇಷ್ಟು ದಪ್ಪ ಕವರಿತ್ತು, ಎತ್ತಿಕೊಂಡೆ, ಅಯ್ಯ ನೋಡಿದೆ. ನನಗೆ ಹೆಂಗೆ ಆಗಿರ್ಬೋದು, ಶಾಕ್ ಆಗೋಯಿತು. ಒಂದು ಐದು ನಿಮಿಷ ಹಂಗೆ ನಿಂತು ನಿಂತ್ಕೊಂಡ್ಬಿಟ್ಟೆ. ಇದರಿಂದ ಏನು ಬೆನಿಫಿಟ್ ಇರ್ಬೋದು? ವಜ್ರ ಡೈಮಂಡ್ಗಳು ಇಕ್ಕೋ ಜಾಗದಲ್ಲಿ ಇದನ್ನು ಎತ್ತಿಕ್ಕಿದ್ರು, ಗಂಟು ಗಂಟು ಗಂಟು. ನಮ್ಮ ಅಂಕಲ್ ಬಂದು ಅದನ್ನು ಇವಳು ಕೂದಲು ಕೂಡ ಬಿಡಲ್ಲ, ಎತ್ತಿ ಬ್ಯಾ ಬೀರುನಲ್ಲಿ ಇಕ್ಕೊತಾಳೆ, ಬಂಗಾರನ ಇದು, ಬಂಗಾರ ಬಂಗಾರನ ತೆಗೆದು ತೆಗೆದು ಬಂದು ಬೀರುನಲ್ಲಿ ಇಕ್ತಾಳೆ ಅಂತ ಹೇಳ್ತಾಯಿದ್ರು. ನನಗೆ ಗೊತ್ತು ಅರ್ಥ ಆಗಲಿಲ್ಲ, ಬಂಗಾರಕ್ಕೆ ಏನಪ್ಪ ಕೂದಲಿಗೆ ಇಷ್ಟು ಡಿಮ್ಯಾಂಡ್ ಇದೆಯಾ ಅಂತ. ಅಕ್ಕಪಕ್ಕದ ಮನೆಯವ್ರ ಕೂದಲು ಕೂಡ ಬಿಡೋದಿಲ್ಲ ನಮ್ಮ ಆಂಟಿ. ಎತ್ಕೊಂಡೋಗಿ ತೆಗೆದುಕೊಂಡೋಗಿ ಕವರಲ್ಲಿ ಹಾಕಿ ಮನೆಯಲ್ಲಿ ಎತ್ತಿಕ್ತಾರೆ. ಅವ್ರ ತಲೆ ಬಾಚೋ ಟೈಮಿಗೆ ಯಾರಾದರೂ ತಲೆ ಬಾಚುತ್ತಾ ಇರ್ತಾರೆ, ಆವಾಗ ನೋಡಿಕೊಂಡೇ ಇರ್ತಾರೆ. ಏನಾದರೂ ತೆಗ್ದು ಹಿಂಗೆ ಬಿಸಾಕಿದ್ರೆ ಅವ್ರು ಆ ಕಡೆ ಹೋಗಿದ ತಕ್ಷಣ ಎಸ್ಕೇಪ್ ಮಾಡಿ ಕವರಲ್ಲಿ ಎತ್ತಿಕ್ತಾರೆ. ಇದ್ರ ಬೆನಿಫಿಟ್ ಏನಿರ್ಬೋದು ಅಂತ ನೋಡಿದೆ. ಅವ್ರ ಮನೆ ಮುಂದೆ ಒಂದು ದಿವಸ ಕೂದಲು ಬೇಕೇನಮ್ಮ, ಕೂದಲು ಬೇಕಮ್ಮ, ಕೂದಲು ಕೂದಲು ಪಾತ್ರೆ ಅಂತ ಬಂದರು. ನಮ್ಮ ಆಂಟಿ ಕಿಚನಿಂದ ಓಡೋಡಿ ಬಂದರು ಆಚೆಗೆ, ಓಡೋಡಿ ಬಂದರು. ಇರಮ್ಮ ಇರಮ್ಮ ಅಂದ್ಬಿಟ್ಟು ನಾನು ಬೀರುನಲ್ಲಿ ನೋಡಿದ್ದೆ ನೋಡಿ ಗಂಟು, ಅದನ್ನು ಎತ್ಕೊಂಡ್ಬಂದು ಕೊಟ್ಟರು. ಕೊಟ್ಬಿಟ್ಟು ಪಾತ್ರೆ ಇಸ್ಕೊಂಡ್ರು. ನಾನು ಇದಕ್ಕೇನೋ ಇದು ಬೀರುನಲ್ಲಿ ಇಕ್ಕಿದ್ದಿದ್ದು ಅಂದ್ಕೊಂಡೆ. ಆಚೆ ಅಲ್ಲಿ ಇಲ್ಲಿ ಇಕ್ಕಿದ್ರೆ ಅವ್ರ ಗಂಡ ಎತ್ತು ಬಿಸಾಕ್ಬಿಡ್ತಾರೆ ಅಂತ ಡ್ರಾಯರಲ್ಲಿ ಎತ್ತಿಕ್ಕಿದ್ರು, ಬೀರು ಡ್ರಾಯರಲ್ಲಿ. ಈ ಎಷ್ಟು ಜಾಣೆ ಇರ್ಬೋದು ನಮ್ಮ ಆಂಟಿ, ಕೂದಲಲ್ಲಿ ಕೂಡ ಹಣ ಮಾಡ್ತಾರೆ. ಅದಕ್ಕೆ ನಾನು ನೋಡ್ತಾ ಇದ್ದೆ, ಇದರಿಂದ ಎಷ್ಟು ಬೆನಿಫಿಟ್ ಇದೆಯಾ ಅಂತ. ಅವ್ರ ಅತ್ತೆ ಕೂದಲು ಕೂಡ ಬಿಡಲ್ಲ, ಬಿಳಿ ಕೂದಲನ್ನ. ಬಿಳಿ ಕೂದಲನ್ನ ಸಪ್ರೇಟಾಗಿ ಒಂದು ಕವರಲ್ಲಿ ಎತ್ತಿಕ್ಕೊಂಬಿಟ್ಟಿದ್ದಾರೆ. ಅದು ಸಪ್ರೇಟ್ ಕವರು, ಇದು ಸಪ್ರೇಟ್ ಕವರು. ಏನು ಮಾಡ್ಬೋದು ಇದನ್ನು? ಗೊ ಬಿಳಿ ಕೂದಲು ತೆಗೆದುಕೊತಾರೋ ಇಲ್ವೋ ನಂಗೆ ಗೊತ್ತಿಲ್ಲ. ನಮ್ಮ ಅತ್ತೆಗೆ ವಿಗ್ ಮಾಡಿಕೊಡ್ತೀನಿ, ವಿಗ್ ಮಾಡಿಸ್ಕೊಡ್ತೀನಿ ಬಿಳಿ ಕೂದಲಲ್ಲಿ ಅಂತ ಹೇಳಿದರು. ಪಾತ್ರೆಯವ್ರು ತೆಗೆದುಕೊಳ್ಳಲ್ವ ಬಿಳಿ ಕೂದಲು ಅಂದೆ. ಇನ್ನು ಪಾತ್ರೆಯವ್ರಿಗೆ ಹಾಕಿದ್ರೆ ನಮ್ಮ ಅತ್ತೆ ಜಗಳಕ್ಕೆ ಬಂದುಬಿಡ್ತಾರೆ. ನಮ್ಮ ಅತ್ತೆದು ನನಗೆ ಬೇಡ, ನಮ್ಮ ಅತ್ತೆ ಸೊತ್ತು ನಮ್ಮ ಅತ್ತೆಗೆ ಇರಲಿ, ಎಲ್ಲಾದರೂ ಹೋಗಲಿ, ಒಂದು ಸ್ವಲ್ಪ ಕಾಸು ಖರ್ಚು ಮಾಡಿ ನಮ್ಮ ಅತ್ತೆಗೆ ವಿಗ್ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಹೇಳಿದ್ರು. ಎಷ್ಟು ಜಾಣೆಯರು ನೋಡಿ ಹೆಣ್ಮಕ್ಳು. ಇನ್ನು ಅವ್ರ ಗಂಡಗೂ ಕೂದಲೇ ಇಲ್ಲ, ಬಾಲ್ಡು. ನಾನು ಹೇಳ್ದೆ, ಭೃಂಗರಾಜ ಆಯಿಲ್ನ ಹಚ್ಚಮ್ಮ, ಕೂದಲು ಬಂದುಬಿಡುತ್ತೆ. ಅದು ಯಾವುದೋ ಮೂವಿಯಲ್ಲಿ, ಕನ್ನಡ ಮೂವಿಯಲ್ಲಿ ಹೇಳಿದ್ರಲ್ವ, ಕಾಂತಾರ ಮೂವಿಯಲ್ಲಿ ಆ ಥರ ಬರೀ ಬಾಲ್ಡಿನೇ, ಡಮ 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 ಅಂತ ಹೊಡಿಬೋದು, ಶೈನಿಂಗ್ ಹೊಡಿತಾ ಇತ್ತು. ಕೂದಲು ಕೂದಲಿಲ್ದಿರ ಪಳ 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 ಅಂತ ಇತ್ತು. ಅವ್ರು ನೋಡಿದ್ರೆ ಹಂಗೆ, ಇವ್ರು ನೋಡಿದ್ರೆ ಹಿಂಗೆ. ಇವ್ರನ್ನ ಕೂದಲನ್ನೇ ಅಂಟ್ಸೋಂಗಿದ್ದಿದ್ರೆ ಅಂಟಿಸ್ಬಿಡ್ತಾಯಿದ್ರು, ಬಟ್ ಅಂಟ್ಸೋಕ್ಕಾಗಲ್ವೇ. ಏನೇನೋ ಪ್ರಯತ್ನ ಐಡಿಯಾಗಳು ಮಾಡ್ತಾರೆ, ಆಗೋದಿಲ್ಲ, ಅದಕ್ಕೆ ಸುಮ್ಮನಿದ್ದಾರೆ. ಬೇಕಂದರೆ ನಮ್ಮ ಆಂಟಿ ಫಾರೆಸ್ಟ್ಗೂ ಹೋಗ್ಬಿಡ್ತಾರೆ ಭೃಂಗರಾಜ ತರೋದಕ್ಕೆ, ಅವ್ರ ಗಂಡನ್ಗೆ ಹಚ್ಚೋದಕ್ಕೆ. ಅವ್ರ ಗಂಡ ಇವರು ಯಾವಾಗ್ಲೂ ಕಿತ್ಲಾಡೋದೆ. ಏ ನೋಡಮ್ಮ ಕೂದಲು ಎತ್ಕೊಂಬಂದೆ ಎಲ್ಲಿಕ್ಕಿದ್ದಾಳೆ ಅಂತ ಬೀರನ್ನು ತೆಗೆದು ತೋರಿಸಿದ್ರು ಹಿಂಗೆ, ನೋಡಮ್ಮ ನಮ್ಮ ಮನೆಯಲ್ಲಿ ಡೈಮಂಡು ಅಂತ. ನಾನು ನೋಡಿದ್ರೆ ಒಂದು ಕವರು ಬ್ಲ್ಯಾಕ್, ಅದು ಬಾಲ್ ಆಗಿಬಿಟ್ಟಿದೆ. ಏನಪ್ಪ ಇದು ಅಂತ ನೋಡಿದ್ರೆ ಕೂದಲು, ಬಂಗಾರ ನಮ್ಮ ಮನೆಯಲ್ಲಿದು ಅಂತ ಎತ್ತಿಕ್ಕಿದ್ದಾರೆ. ನಾನು ಆಂಟಿ ಯಾಕೆ ಆಂಟಿ ಅಂತ ಕೇಳಿದ್ರೆ, ಅಲ್ಲಿ ಇಲ್ಲಿ ಹಾಕಿ ಇಕ್ಕಿದ್ರೆ ನಿಮ್ಮ ಅಂಕಲ್ ಎತ್ತಿ ಬಿಸಾಕ್ಬಿಡ್ತಾರಮ್ಮ, ಅದಕ್ಕೆ ಬೀರಿನಲ್ಲಿ ಇಕ್ಕಿದ್ದೀನಿ ಅಂದರು. ಅವರ ಹೆಣ್ಮಕ್ಳಿಲ್ಲ, ಅವ್ರ ಗಂಡು ಮಕ್ಳು ಇರೋದು. ಅವ್ರ ಗಂಡು ಮಕ್ಳು ಕೂದಲು ಆಗೋದಿಲ್ಲ, ಇಲ್ಲಾಂದರೆ ಅವ್ರ ಗಂಡು ಮಕ್ಳು ಕೂದಲು ಕೂಡ ಬಿಡ್ತಾ ಇರಲಿಲ್ಲ.
ಅವ್ರ ಅತ್ತೆ ಕೂದಲನ್ನ ಕೂಡ ಬಿಡ್ಲಿ ಬಿಡಲಿಲ್ಲ. ಬೇಕಾದರೆ ಅವರ ಕೂದಲನ್ನ ಕಿತ್ತುಬಿಟ್ಟು ಪಾತ್ರೆ ಬೇಕಾದರೆ ಮಾರಿಬಿಡ್ತಾರೆ. ಕೂದಲನ್ನ ಪಾತ್ರೆ ಮಾರಿಬಿಟ್ಟು ಪಾತ್ರೆಗೆ ಮಾರಿ ಕೂದಲು ತೆಗೆದುಕೊಂಡ್ಬಿಡ್ ಪಾತ್ರೆನ ತೆಗೆದುಕೊಂಡ್ಬಿಡ್ತಾರೆ. ನನಗೆ ಆಶ್ಚರ್ಯ, ಏನು ಅದನ್ನು ನೋಡಿ ಏನೇನೋ ಕನ್ಫ್ಯೂಸ್ ಆಗಿಬಿಟ್ಟಿದೆ ನನಗೆ. ಏನೋ ಮಾತಾಡೋಕ್ಕೋಗಿ ಏನೋ ಹೇಳ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೊಬೇಡಿ. ಇದರಲ್ಲೂ ಮನಿ ಮಾಡ್ಬೋದು, ಸೇವಿಂಗ್ ಟಿಪ್ಸ್. ಎಷ್ಟು ಜನ ಹೆಣ್ಮಕ್ಳು ಫಾಲೋ ಮಾಡೋದಿಲ್ಲ ಇದನ್ನು. ನಾನೇನು ಹೊಸ್ದಾಗಿ ಹೇಳ್ತಾ ಇದ್ದೀನ? ಕಾಯ್ಕೊಂಡಿರ್ತಾರೆ. ಆ ಅಮ್ಮ ಯಾರು ಹೇಳಿದ ತಕ್ಷಣ ಎಲ್ಲ ಮನೆಯಿಂದ ಆಚೆ ಓಡಿ ಬಂದುಬಿಡ್ತಾರೆ. ಪಾತ್ರೆನ ಕೂದ್ಲಿಗೆ ಪಾತ್ರೆ ಕೊಡ್ತೀನಮ್ಮ ಅಂದರೆ ಓಡೋಡಿ ಬಂದುಬಿಡ್ತಾರೆ. ಮಾ ಅವ್ರ ಕಿಚನ್ ತುಂಬ ಇರೋ ಪಾತ್ರೆಗಳೆಲ್ಲ ಕೂದಲು ಮಾರೇ ತೆಗೆದುಕೊಂಡಿರಬೇಕು. ಸುಮಾರು ಪಾತ್ರೆ ಇದೆ. ಹೆಂಗಿದ್ರು ಬಿದ್ದರೂ ಮತ್ತೆ ಬರುತ್ತೆ, ಚಿಂತೆ ಇಲ್ಲ. ಪಕ್ಕ ಪಕ್ಕದ ಮನೆಯವ್ರದ್ದೆಲ್ಲನೂ ಎತ್ಕೊಂಡ್ಬಂದು ಸೇವ್ ಮಾಡಿ ಮನೆ ತುಂಬ ಪಾತ್ರೆಗಳನ್ನ ತುಂಬಿಸ್ಬಿಟ್ಟಿದ್ದಾರೆ. ಅದಕ್ಕೆ ಗೋಲ್ಡ್ ಗಿಲ್ಡ್ ಕೊಡೋಂಗಿದ್ದಿದ್ರೆ ಬ್ಯಾಂಕಲ್ಲೇ ಇಡ್ಬಿ ಇಟ್ಬಿಡ್ತಾಯಿದ್ರು. ಗೋಲ್ಡ್ ಕೊಡೋಲ್ಲ, ಬರೀ ಪಾತ್ರೆ ಅಂದ್ಬಿಟ್ಟು ಬೀರುನಲ್ಲಿಕ್ಕಿ ಸೇವ್ ಮಾಡ್ಕೊತಾ ಇದ್ದಾರೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you so much. ನಮ್ಮ ಯಜಮಾನ್ರು ಅಲ್ಲೇ ಇದ್ದರು. ಅವರು ನನ್ನನ್ನು ನೋಡ್ತಾರೆ, ನಾನೆಲ್ಲಿ ಮಾಡ್ತೀನೋ ಅಂದ್ಬಿಟ್ಟು ಗುರಾಯಿಸ್ತಾರೆ. ನಾನು ಎಲ್ಲಿ ಕಲ್ತು ಬಿಡ್ತೀನೋ ಇವಳನ್ನೇ, ಯಾಕೆ ಕರ್ಕೊಂಬಂದ್ನೋ ಇವ್ರ ಮನೆಗೆ ಅಂತ ಗುರಾಯಿಸ್ಕೊಂಡು ನನ್ನನ್ನು ನೋಡ್ತಾಯಿದ್ರು. ನಾ ಆಮೇಲೆ ಮನೆಗೆ ಬರ್ತಾಯಿದ್ವಿ ಕಾರಲ್ಲಿ, ನೀನೇನಾದರೂ ದರಿದ್ರದ ಕೆಲಸ, ದರಿದ್ರ ಬುದ್ಧಿ ಏನಾದರೂ ಕಲಿತ್ರೆ ನಿನ್ನನ್ನು ಮನೆಯಿಂದ ಹೊರಗಡೆ ಹಾಕ್ತೀನಿ ಅಂದರು. ಏನು ಹಿಂಗಂತ ಇದ್ದಾರೆ ಅಂದ್ಕೊಂಡೆ. ಏನು ಅಂದೆ, ಕೂದಲನ್ನೇನಾದರೂ ಕೂಡ್ಸಿಕ್ಕೋದು, ಬೀರುನಲ್ಲಿಕ್ಕೋದು ಮಾಡಿದ್ರೆ ಇನ್ನೊಂದು ಸತಿ ನಿಮ್ಮ ಆಂಟಿ ಮನೆ ಕಡೆನೂ ಇಲ್ಲ, ನಿಮ್ಮ ತವ್ರ ಮನೆ ಕಡೆನೂ ಇಲ್ಲ, ಹುಷಾರಂದರು. ನಾನು ಎಲ್ಲಿ ಎತ್ತಿಗೆ ಬಿಡ್ತೀನೋ ಅಂತ ಮನೆಗೆ ಬಂದು ಬಂದು ಆ ಬೀರು ಲಾಕರ್ಗಳನ್ನೆಲ್ಲ ಲಾಕ್ ಮಾಡಿ ಅವ್ರ ಜೋಬಲ್ಲಿ ಇಟ್ಕೊಂಡು ಹೊರಗಡೆ ಹೋದರು. ನಾನೇನಕ್ಕೆ ಮಾಡ್ತೀನಿ?
ಅವರು ನಮ್ಮ ಅಮ್ಮನ ಹತ್ರ ಹೇಳಿದ್ರೆ ಹುಷಾರು ಅಂದರು. ಆಮೇಲೆ ನಮ್ಮಮ್ಮನೂ ಬಿಸ್ನೆಸ್ಗೆ ಮಾಡೋಕೆ ಇಳಿದುಬಿಟ್ರೆ ಕಷ್ಟ ಅಂತ ದಾರಿ ತುಂಬ ವಾರ್ನಿಂಗ್ ಕೊಟ್ಕೊಂಡು ಬರ್ತಾಯಿದ್ರು. ನಿನಗೂ ನಿಮ್ಮ ಅಮ್ಮ ನಮ್ಮಮ್ಮನಿಗೂ ಇಬ್ಬರಿಗೂ ಹುಷಾರು, ಇದು ಇಲ್ಲಿಗೆ ಬಿಟ್ಬಿಡು, ನಮ್ಮ ಅಮ್ಮನ ಹತ್ರಗೂ ಅವ್ರಿಗೂ ಎತ್ಕೊಂಡು ಹೋಗಬೇಡ, ಯಾಕಂದರೆ ನಮ್ಮ ಅತ್ತೆ ಬಿಸ್ನೆಸ್ ಶುರು ಮಾಡಿಬಿಡ್ತಾರೆ. ನಂದು ಹೆಂಗಿದ್ರು ಬಿಳಿ ಕೂದಲು ಮಾರ್ಬೋದು ಅಂದರೆ ದುಡ್ಡು ಸಿಗುತ್ತೆ ಅಂದರೆ ನಮ್ಮತ್ತೆನೂ ಶುರು ಮಾಡಿಬಿಡ್ತಾರೆ ಅಂತ ನಮ್ಮ ಯಜಮಾನ್ರ ಭಯ.